ಹಲೋ ಫ್ರೆಂಡ್ಸ್, ಥಿಯೇಟರ್ನಲ್ಲಿ D Boss ಅವರು ಮಾಸ್ ಎಂಟ್ರಿ ಕೊಡ್ತಾ ಇದ್ದರೆ ಎಲ್ಲ ಅಭಿಮಾನಿಗಳು ಶಿಳ್ಳೆ ಹೊಡೆದು ಚಪ್ಪಾಳೆ ತಟ್ಟುತ್ತಾರೆ. ಇಡೀ ಇಂಡಿಯಾದಲ್ಲೇ ಅತಿ ಹೆಚ್ಚು ಅಭಿಮಾನಿಗಳನ್ನು D Boss ಅವರು ಹೊಂದಿದ್ದಾರೆ. ಹಾಗೂ ಯಾವುದೇ ರೀತಿಯ ಪಾತ್ರ ಕೊಟ್ಟರೂ ಕೂಡ D Boss ಅವರು ಅದನ್ನು ಕರೆಕ್ಟಾಗಿಯೇ ನೆರವೇರಿಸ್ತಾರೆ. ಹಾಗೂ ಯಾವುದೇ ಒಂದು ಪಾತ್ರ ಆದರೂ ಕೂಡ D Boss ಅವರು ಅದರಲ್ಲಿ ಅಳವಡಿಸಿಕೊಳ್ಳುತ್ತಾರೆ. ಇವರ ಆ್ಯಟಿಟ್ಯೂಡ್ ಹಾಗೂ ಸರಳ ನಡತೆ ಅಂದರೆ ಇವರ ಅಭಿಮಾನಿಗಳಿಗೆ ಬಹಳನೇ ಇಷ್ಟ. ಇದೇ ಕಾರಣಕ್ಕೆ ಇಂದಿಗೂ ಕೂಡ D Boss ಅವರಿಗೆ ಕೋಟಿ ಕೋಟಿ ಅಭಿಮಾನಿಗಳು ಇದ್ದಾರೆ. ಕೇವಲ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಬೇರೆ ಬೇರೆ ಭಾಷೆಗಳಿಂದ ಕೂಡ D Boss ಅವರಿಗೆ ಹಲವಾರು ಆಫರ್ಗಳು ಬರ್ತಾನೆ ಇರ್ತವೆ. ರಾಜಮೌಳಿ ಅವರು ತೆಲುಗು ಅಲ್ಲಿ ಒಂದು ರಾಮಾಯಣ ಚಿತ್ರವನ್ನು ತೆಗಿಬೇಕಂತ ಇದ್ದಾರಂತೆ. ಅದಕ್ಕಾಗಿ ರಾವಣ ಪಾತ್ರಕ್ಕೆ D Boss ಅವರನ್ನು ಕರೆದಿದ್ದಾರೆ. ಕುರುಕ್ಷೇತ್ರ ಸಿನಿಮಾದಲ್ಲಿ ದುರ್ಯೋಧನ ಪಾತ್ರವನ್ನು ನೋಡಿ ರಾಜಮೌಳಿ ಅವರು ಫಿದಾ ಆಗಿದ್ದಾರೆ. ಹಾಗೂ D Boss ಅವರ ಈ ನಟನೆ ನೋಡಿ ರಾವಣ ಪಾತ್ರಕ್ಕೆ ಇವರೇ ಬೇಕು ಅಂತ ನಿರ್ಧರಿಸಿದ್ದಾರಂತೆ. ಆದರೆ D Boss ಅವರು ಇನ್ನು ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನು ಕೊಟ್ಟಿಲ್ಲ. ಅಂತಹ ಟಾಪ್ ಡೈರೆಕ್ಟರ್ ರಾಜಮೌಳಿ ಅವರೇ D Boss ಅವರ ಹತ್ರ ಬಂದಿದ್ದಾರೆ ಅಂದರೆ D Boss ಅವರ ಲೆವೆಲ್ ಎಲ್ಲಿದೆ ಅಂತ ನೀವೇ ಯೋಚನೆ ಮಾಡ್ಬೋದು. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ಇದೇ ರೀತಿಯ ಮುಂದಿನ ಅಪ್ಡೇಟ್ಸ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.